ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಕರ್ನಾಟಕ ಸರ್ಕಾರ, ತಾಲೂಕಾ ಪಂಚಾಯತ್, ಗಂಗಾವತಿ. ತಾಲೂಕಾ ಪಂಚಾಯತ ಆಡಳಿತ ಸಭೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಚರ್ಚಿಸಲು ಸಭೆಯನ್ನು ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಚರ್ಚಿಸಲು ವೆಂಕಟೇಶ ಬಾಬು, ಅಧ್ಯಕ್ಷರು, ತಾಲೂಕ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ರವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಅಕ್ಟೋಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಗಂಗಾವತಿ ಮಂಥನ ಸಭಾಂಗಣ ದಲ್ಲಿ ಸಭೆಯನ್ನು ಸದರಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ ಪಂಚಾಯತ ಗಂಗಾವತಿ ಹಾಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು.
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಕಂಪ್ಲೀಟ್ ಕರ್ತು ನೇನೇನೆ ಒಂದ್ ನಿಮಿಷ ತಡ್ರಿ ಸರ್, ಒಂದ್ ನಿಮಿಷ.
ಹೌದು,
ನಾನು ಏನು ಪ್ರಶ್ನೆ
ಬೇಕಾದ್ರೆ ಅರ್ಜಿ ಸಲ್ಲಿಸ್ರಿ ಸರ್, ತಹಶೀಲ್ದಾರ್ ಪರ್ಮಿಷನ್
ಇಲ್ಲ, ಇರಿ, ಒಂದು ನಿಮಿಷ ಇರಿ.
ಸರ್, ಎಫ್ I R ಮಾಡಿಸಿದವ್ರು ಯಾರು?
ಯಾಕಂದ್ರೆ ನೋಡ್ಬೇಕು, ಇದು ಮುಂದುವರಿಬೇಕು. ಯಾಕಂದ್ರೆ ಈ ರೀತಿಯ ಈ ನಡೀತಂತ ಏನು ವ್ಯವಹಾರಗಳು ಬಹಳ ಈಗ ಅಲ್ಲ, ಇಡೀ ಕರ್ನಾಟಕ ಲೆವೆಲಲ್ಲಿ ಇದು ಹರಡಿದೆ, ವಿಡಿಯೋ ಹರಡಿದೆ.
ಧಾವಲ್ ಬೈ ಇಕ್ಕಿಸ್ ಮಿನಿಟ್ ಕಂಪ್ಲೀಟ್ ಕರ್ನೆ ದೇವ್ ಜಿ.
ಅದಕ್ಕೋಸ್ಕರ ಇದಕ್ಕೆ ಏನೇನಾಗಿದೆ.
ಸರ್, ನೀವು ಎಫ್ I R copy ಕೊಡೋದು ಬೇಕಾಗಿಲ್ಲ ಸರ್. ಕೇಸ್ ಮಾಡಿಸಿದವ್ರು ಯಾರು?
ನಾನೇ ಮಾಡಿದ್ದು
ನೀವು ಮಾಡಿದ್ರಿ ಸರ್. ಅದ್ರ ಬಗ್ಗೆ ತಮಗೆ ನಾಲೆಜ್ ಇದೆ ಸರ್, ಹೌದಲ್ಲ ಸರ್? ಅವ್ರು ನಿಮಗೆ ಎಫ್ I R copy ಕೊಟ್ಟಿಲ್ವಾ sir?
Sir. Sir, ನಾನು ಬಹಿರಂಗವಾಗಿ ಕೊಡಕ್ ಬರೋದಿಲ್ಲ.
ನಮ್ಮ ಸ ಇಲ್ಲಿ ನಮಗೆ ಸದಸ್ಯರಿಗೂ ಅಧ್ಯಕ್ಷರಿಗೂ ಗ್ಯಾರಂಟಿ ಸಮಿತಿ ಕೊಡಲ್ಲ ಸರ್.
ಅಲ್ಲ, ಹೋದ ತಿಂಗಳು ನಾನು ಮೀಟಿಂಗ್ ಅಲ್ಲಿ ಎಲ್ಲರೂ ಹೇಳಿದ್ದೀನಿ ಅದೇ ನೀವು ಅದನ್ನೇ ಕೇಳ್ತಾ ಇದ್ದೀವಿ.
ಇಲ್ಲ, ನಾವು ಕೊಡಲ್ಲ, ಯಾರಿಗೂ ಕೊಡಲ್ಲ. ಇಲ್ಲಿ ಅಧ್ಯಕ್ಷರಿಗೂ ಮತ್ತು ಸದಸ್ಯರಿಗೆ ಕೊಡೋದಿಲ್ವಾ?
ಎಫ್ I R copy ನಾವು ಕೊಡಕ್ ಬರೋದಿಲ್ಲ ಸರ್. ನೀವು ಅರ್ಜಿ ಹಾಕ್ಬೇಕು ಆಫೀಸಲ್ಲಿ.
ಯಾರು ನಿಮಗೆ ಅರ್ಜಿ ಹಾಕ್ಬೇಕಾ?
ಹಾ, ಅರ್ಜಿ ಹಾಕ್ಬೇಕು ತಹಶೀಲ್ದಾರ್ಗೆ ಹಾಕ್ಬೇಕು.
ಕೊಡ್ರಿ ಅಂತೇಳಿ. ಹಾಂ ಹಾಂ
ನಾವು ತಹಶೀಲ್ದಾರ್ ಅಂಡರ್ ಕೆಲಸ ಮಾಡೋದು.
ಹೌದು,
ನೀವು ಅರ್ಜಿ ಹಾಕ್ಬೇಕು, ನಿಮ್ಗೆ ಎಫ್ I R copy ಕೊಡಿ.
ಹಾಂ,
ಅವಾಗ ಬೇಕಾದ್ರೆ ನಾವು
ಅವ್ರು ನಿಮಗೆ ಹೇಳಿ ಪರ್ಮಿಷನ್ ಅಲ್ಲ, ಅಲ್ಲಿ ಕೇಳ್ತು ಬಿಡ್ರಿ ಸರ್.
ಇಲ್ಲ, ಡೈರೆಕ್ಟ್ ಆಗಿ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮಲ್ಲಿ ಇದಾವೆ ಸರ್.
ಅಲ್ಲಿ ಕೊಡಂದ್ರೆ ಎಲ್ಲ ಕೊಡ್ತಾರೆ, ಯಾಕಂದ್ರೆ ಸಾರ್ವಜನಿಕ ಬದುಕು ಅವ್ರು ಕೊಟ್ಟೆ ಕೊಡ್ತಾರೆ, ಅವ್ರ ಕೆಲಸ ಅವ್ರು ಮಾಡಿರ್ತಾರ. ನಾವೇನ್ ಹೇಳ್ತಾ ಇದೀವಿ ಸರ್, ತಾವು ಮಾಡಿದ್ರಲ್ಲ, ತಮಗೆ ಕೇಳಿದ್ವಿ, ಅದಕ್ಕೋಸ್ಕರ ತಮಗೆ ನಾಲೆಜ್ ಇದೆಯಲ್ಲ ಸರ್ ಎಲ್ಲ ಇದು, ಹೌದಲ್ವಾ? ನಾವು ಅದಕ್ಕೆ ನಿಮ್ಗೆ ಎಫ್ I R copy ಕೇಳಿದ್ವಿ, ಯಾಕಂದ್ರೆ ಕೇಸ್ ಮಾಡಿಸಿದವ್ರು ನಾವು ಅಂತಂದ್ವಿ.
ನಾನು ಬಗ್ಗೆ ವಿವರಣೆ ಮಾಡಿ ಹೇಳಿದ್ದೀವಿ.
ನೀವು ನೀವು ಹೇಳಿದ್ರಿ ಸರ್, ತಾವೇ ಅಂದ್ರೆ ಏನು ಗೊತ್ತಾ, ಕೇಸ್ ಮಾಡಿಸಿದ್
ಹೋದ ತಿಂಗಳಲ್ಲಿ ಹೋದ ತಿಂಗಳಲ್ಲಿ ಎಲ್ಲ ಹೇಳಿದ್ದೀವಿ ಸರ್. ಹೋದ ತಿಂಗಳೇ ಎಲ್ಲ ಹೇಳಿದ್ದೀವಿ. ಅದು ಎಫ್ I R copy ಬೇಕಂದ್ರೆ ಒಂದು ಅರ್ಜಿ ಹಾಕಿ ಸರ್,
ನನಗೆ ನೆನಪಿದೆ ಸರ್. ಹೋದ ತಿಂಗಳೇ ನೀವ್ ಏನ್ ಮಾತಾಡಿರ್ತೀರಿ, ಈ ಟೈಮ್ ಏನ್ ಮಾತಾಡ್ತೀರಿ ನೆನಪಿದೆ ಸರ್.
ಈಗ ಒಂದು ಕೆಲಸ ಮಾಡಿರಿ,
ಅರ್ಜಿ ಹಾಕ್ಬೇಕು.
F I R copy F I R copy already ನಮ್ಮ ಎಲ್ಲರ ಹತ್ರ ಮೋಸ್ಟ್ಲಿ ನಮ್ಮ ಗ್ರೂಪಲ್ಲಿ ಇರಬೇಕು. ಲಾಸ್ಟ್ ಟೈಮ್ ನೀವು ಸಾಫ್ಟ್ ಕಾಪಿ ಹಾಕಿದ್ರಲ್ಲ sir, soft copy
ಅದು ಎಫ್ I R copy ಅಲ್ಲ, ಅದು ಕಂಪ್ಲೇಂಟ್ ಮಾಡಿದ್ದಷ್ಟೇ.
ಅದು ಅಲ್ಲ, complaint copy.
ಅದು ಎಫ್ I R copy ಹಾಕಿಲ್ಲ first.
F I R copy ಎಷ್ಟೆಷ್ಟು ಜನರಾಗಿದೆ ಅಂತೇಳಿ ಹಾಕಿ, ಅದ್ರ ಮೇಲೆ ಇನ್ನೂ ಅಡಿಷ್ನಲ್ ಆಗಿ ಇನ್ನೂ ಆ್ಯಡ್ ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಡ್ಯೂರಿಂಗ್ ಇನ್ವೆಸ್ಟಿಗೇಷನ್ ನಾವು ಅದನ್ನ ಆ್ಯಡ್ ಮಾಡಬೇಕು ಆ್ಯಡ್ ಮಾಡ್ತೀವಿ ಅಂತ ಹೇಳಿ ನಮ್ಮ ಮೊನ್ನೆ ಡಿಸ್ಟ್ರಿಕ್ಟ್ ಮೀಟಿಂಗಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಅದ್ರ ಬಗ್ಗೆ ತನಿಖೆ
ಹಾ, ಅದನ್ನ ನಮಗೆ ತೋರಿಸಿದ್ವಿ. ಕೊಟ್ಟಿರೋದು.
ಏನಾಗ್ತಾ ಇದೆ ಅಂತೇಳಿ ಕೇಳಿದ್ನಪ್ಪ ಅಂದರೆ ಅವರು ಪ್ರೋಗ್ರೆಸ್ ಇದೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನಿಮಗೆ ಇಲ್ಲಿವರೆಗೂ ತನಿಖೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದ್ರು ಅಪ್ಡೇಟ್ ಇದ್ದರೆ ನಮ್ಮ ಸಮಿತಿ ಗಮನಕ್ಕೆ, ಇದು ಇಲ್ಲಿ ಈ ಸಮಯ ಹಿಂಗಾಗಿದೆ, ಇಷ್ಟು ಚೀಲ ಇತ್ತು, ಫ್ಲಾರೆನ್ಸ್ ಲ್ಯಾಬಿಗೆ ಲ್ಯಾಬಿಗೆ ಕಳಿಸಿದ್ದಾರೆ, ಮತ್ತು ಇನ್ ಇಲ್ಲಿವರೆಗೂ ಇನ್ವೆಸ್ಟಿಗೇಷನ್ ಬಂದಿದೆ ಅಂತ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಇದ್ದರೆ ನಮ್ಮ ಗಮನಕ್ಕೆ ಹಾಕ್ರಿ.
ಅದನ್ನ ಹೇಳಿ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಅಂದರೆ ನಮ್ಮ ಕಮಿಟಿಗೆ ಇನ್ಫಾರ್ಮೇಷನ್ ಕೊಡ್ರಿ ಇದ್ರೆ.
ಸರ್, ಇದು ಆಡಳಿತಾತ್ಮಕ ವಿಷಯ ಸರ್. ಇಲ್ಲಿ ತಹಸೀಲ್ದಾರ್ ಹೇಳಿದ್ರು ಸರ್, ನಾವು ಪರವಾಗಿ ಬಂದಿದ್ದೇವೆ. ಇದು ಮತ್ತು ತನಿಖಾಧಿಕಾರಿ ಪೊಲೀಸ್ ತನಿಖೆ ಮಾಡ್ತಾ ಇದ್ದಾರೆ.
ರೈಟ್. ನಿಮ್ಗೆ ಆಡಳಿತಾತ್ಮಕ ವಿಷಯಕ್ಕೆ ನಾವು ಅಡ್ಡಿ ಆಗೋದಿಲ್ಲ. ನಿಮ್ಮ ಆಡಳಿತಾತ್ಮಕ ವಿಷಯ ನಾವು ಕೂಡ ಸರ್ಕಾರದ ಭಾಗ. ಸರ್ಕಾರ ಕೊಡ್ತಿರ್ತಕ್ಕಂಥ ಏನು ರೇಷನ್ ಇದೆಯಲ್ಲ, ಅದು ಮಿಸ್ಯೂಸ್ ಮಿಸ್ಯೂಸ್ ಆಗಬಾರ್ದು ಅಂತಕ್ಕಂಥ ಕಾನ್ಸೆಪ್ಟ್ ಮೇಲೆ ನಾವು ನೀವು ಎಲ್ಲರೂ ಸೇರಿ ಎಲ್ಲರೂ ಕೆಲ ಕೆಲಸ ಮಾಡಬೇಕಾಗಿದೆ. ನೀವು ಆಡಳಿತಾತ್ಮಕವಾಗಿ ಆಡಳಿತಾತ್ಮಕ ಹೇಳ್ಬಾರ್ದು ಅಂತ ಹೇಳ್ತಿಲ್ಲ.
ಇದು ಪಬ್ಲಿಕ್ಕು ಕೇಳ್ಬೋದು ಈ ಕ್ವಶನ್, ಹೌದಲ್ಲ? ನಾವು ಸಮಿತಿಯವರು ಅಂತಲ್ಲ, ಪಬ್ಲಿಕ್ ಕೇಳಿದ್ರು ಹೇಳ್ಬೇಕು ಇದನ್ನ.
ನಾವು ಅದಕ್ಕೆ ನಾವು ಕಮಿಟಿಯ ಇದರಲ್ಲಿ ಮಾತಾಡ್ತೀವಿ, ಮಾತಾಡಿ ತಗೊಳ್ತೀವಿ.
ತನಿಖಾಧಿಕಾರಿ.
ಆಗ್ಬಿಡ್ತದೆ.
ಆ್ಯಂಟಿಸಿಪೇಟರಿ ಬೇಲ್ ತೊಗೊಂತಾರೆ. ಈಗ ನಮ್ಮ ಮೇಲೆ ಕೇಸ್ ಆಗ್ತೈತೆ ಅಂಥೇಳಿ ಇದು ಗೊತ್ತಾದ್ಮೇಲೆ ಅವ್ರು ಆ್ಯಂಟಿಸಿಪೇಟರಿ ಬೇಲ್ ತೊಗೊಂಡ್ಬಿಡ್ತಾರೆ ಹೋಗಿ.
ಹಂಗಲ್ಲ ಮನೆ ಉಪದೇಶ ನಾವ್ ಏನಂದಿ ಗೊತ್ತಾ ಅವ್ರಿಗೆ, ನೀವು ಏನ್ ಬರ್ದು ಕಂಪ್ಲೇಂಟ್ ಹಾಕ್ಯಾರ ಅಂತ ಗೊತ್ತಾಗಬೇಕಲ್ಲ ನಮಗೆ, ಇವ್ರು ಏನ್ ಮಾಡಿ ಹಾಕ್ಯಾರ ಅಂತೇಳಿ. ಅದ್ರ ಸಲ ನಾವೇನ್ ಮಾಡಿದ್ವಿ ಅಂದ್ರೆ, ನೀವ್ ಏನ್ ಕೊಟ್ರಿ ಕೇಸ್ ಅಂತ ನಮಗೆ ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರ ಎಫ್ ಆರ್ ಕಾಪಿ ಕೊಡ್ರಿ ಅಂತ ಕೇಳಿದ್ವಿ ನಾವು. ಅದನ್ನ ಓ ಟೈಮ್ ಕೇಳಿವಿ. ಈಗ ಮೀಟಿಂಗ್ ಆಯ್ತಲ್ಲ, ಎರಡನೇ ತಾರೀಕು ಮೂರನೇ ತಾರೀಕು ಆಗ್ಬೇಕಿತ್ತು, ಎರಡು ತಿಂಗಳಾಯ್ತು.
Section
ಅದಕ್ಕೊಲ ಅದು ಅದು ವಿಷಯದಿಂದ ನಾವು ಕೇಳ್ತಾ ಇದ್ವಿ, ಅದನ್ನು ಕೊಡ್ತಾ ಇಲ್ಲ ಅವರು. ಮುಚ್ಚಿಡೋದೇನಿಲ್ಲ ಇದ್ರಾಗ,
Essential Commodity Act Essential Commodity Act section seven and section section three section seven nineteen fifty ಸದಸ್ಯರು ಅದನ್ನ ಇದು ಮಾಡ್ಕೊಳ್ಳಿ ಒಂದ್ಸಲ.
ಅಲ್ಲ ಈಗ ಇಲ್ಲ, ಅದು ಅದು ಏನಾರಾಗಲಿ ಈಗೇನು ನೀವು ಈಗೇನು ನೀವು ಇದು ಮಾಡಿ ಇಲ್ಲಿ ಕೇಳಿ ನೀವೇನು ಮಾಡಿದ್ರಲ್ಲ, ಇದೇ ಇಡೀ ಸ್ಟೇಟಿಗೆ ಏನಾದ್ರು ಗೊತ್ತಾಗಿ ಸ್ವಲ್ಪ ಎಚ್ಚರ್ಕೊಂಡ್ರೆ ಮಾಡಿದ್ರೆ ಅದು ಮುಂದೆ ಮುಂದೆ ಹೋಗಿ ಹಳ್ಳ ಹಿಡಿತೈತಿ ಎಲ್ಲ ಕೇಸ್ಗಳು,
ಹ್ಮ್
ಹೌದು, ಗೊತ್ತಿದೆ.
ಮುಂದಕ್ಕೆ ಹೋಗಿ ಹಳ್ಳ ಹಿಡಿತಾವ ಇವು.
ಹಳ್ಳ ಹಿಡಿತಿತ್ತು
ಇಲ್ಲಿ
ಈಗ ನೀವೇನು ಕೆಲಸ ಮಾಡಿದ್ರಲ್ಲ ಇದರ ಜಾಗೃತಿ ಮೂಡೈತಿ ಎಲ್ಲ ಜನರಿಗೆ.
ಸೆಕ್ಷನ್ ಅದ್ರೊಳಗಡೆ
ಅದ ಇಲ್ಲಿ ಗಂಗಾವತಿಯಲ್ಲಿ ಈ ಸಮಿತಿಯವರು ಹೋಗಿ ಈ ರೀತಿ ಮಾಡಿದಾರ ಅಂತೇಳಿ ಜನರಿಗೆ ಒಂದು ಇದಾಗೈತೆ, ಒಂದು ಭಯ ಹುಟ್ಟೈತಿ ಸಾಕಷ್ಟು.
ಕ್ಲಿಯರ್.
ಅದು ಮುಂದೆ ಹೋಗಿ ನಮ್ಮ ಲೆವೆಲ್ನಾಗ ಇರೋದಿಲ್ಲ, ಅದು ಮುಂದೆ ಅಲ್ಲಿ ಹೋಗ್ತೈತಿ, ಅಲ್ಲಿ ಹೋಗಿ ಹಳ್ಳ ಹಿಡಿತೈತಿ, ಅದು ಬಿಟ್ಟು ಬಿಡ್ರಿ ಅದು ಮಾಡಿ
ಭಯ ಭಯ ಇಲ್ಲ ಸರ್, ಭಯ ಭಯ ಮಾಡಂಗಿದ್ರ ಅವ್ರು ಡೈರೆಕ್ಟ್ ಸರ್ಕಾರಿ ಗೋಡನ್ಯಾಗ ಕೊಳವು ಮಾಡಾಕತ್ತಾರ ಅವ್ರು.
ಈಗ ಸೆಕ್ಷನ್ ಇಲ್ಲ ಇವರೇ ಮಾನ್ಯ
ಅಲ್ಲ, ಅದೇ ಅದೇ ಮತ್ತೆ ಈಗ
ಭಯ ಎಲ್ಲಿದ್ದೈತೆ ಅವ್ರಿಗೆ?
ಸದಸ್ಯರೇ, ಸೆಕ್ಷನ್
ಅಲ್ಲ ಈಗ
ಹಾ,
ಇಲ್ಲಿ ಇದು ಹೆಂಗೆ ಸ್ಮಾರ್ಟ್ ಆಗ್ತದೆ ಅಂತ ಹೇಳಿದ್ರೆ
ಮುಲ್ಲ ಈಗ ಈಗೈತೆ
ಈಗಾದ್ರೂ ಕೂಡ sir, ಈಗಾದ್ರೂ ಕೂಡ ಮಾಡಾಕತ್ತಾರ
section three twenty eight B N S section four
ಅಷ್ಟ ಇದು ಮಾಡೋಂಗೆ
ಅವ್ರು.
twenty ಇವೆರಡು
ಮಾಡೋದಲ್ಲ,
ಕಳ್ಳರದಾರಲ್ಲ, ಇವಾಗಾದ್ರೂ ಕೂಡ ಮಾಡಾಕತ್ತಾರ ಅವ್ರು.
ಆಗ್ಬೋದಾಗಿತ್ತು, ಅಪ್ಲೈ ಅಪ್ಲೈ ಆಗ್ತವೆ.
ಈಗ ಕಡಿಮೆ.
ಅದು ಮಾಡಿಲ್ಲ. ಅದು ಅದೇನು ರಿಪೋರ್ಟ್ ಬರ್ತದೆ ಆಮೇಲೆ ನಾನು
ಅಲ್ಲ, ಕಂಪ್ಲೇಂಟ್ ಏನಾಗೈತೆ ಅಂತ ಕೇಳ್ಬೇಕಂತ ಅಷ್ಟೇ ಕೇಳಕತ್ತಿರೋದು, ಅದ್ರಾಗ ಏನ್ ಬೇರೆ ಇರಲ್ಲ, ಅದು ಎನ್ಕ್ವೈರಿ ಇರಲ್ಲ, ಪರ್ಕನ್ ಇರ.
ಸಮಸ್ಯೆನ ಕೇಳಕತ್ತಾರ ಅಷ್ಟೇ, ಸಮಸ್ಯೆನ ಕೇಳಕತ್ತಾರ,
ಕಂಪ್ಲೇಂಟ್ ಅಂತ ಅಷ್ಟೇ ಇರ್ತೈತೆ ಅದ್ರಾಗ, ಏನಿರ್ತದ ಅದೇ ಚಾರ್ಜ್ ಶೀಟ್ ಎಲ್ಲ ವರ್ಕ್ ಮಾಡ್ಕೋಬೇಕು.
ಹೌದಲ್ವಾ? ಅಷ್ಟೇ ಅಲ್ಲ.
ಹಾಂ,
ಅದು ಈ ಕಡೆ ಗುಡಾನ್ ಆಗಲಿ, ಈ ಕಡೆ ಗುಡಾನ್ ಆಗಲಿ, ಟಿ ಎ ಪಿ ಎಂ C godown ಆಗಲಿ, ಈ ಕಡೆ ಗುಡಾನ್ ಆಗಲಿ.
ಅದೆಲ್ಲ ಸೈಲೆಂಟ್ ಆಗಿಬಿಡ್ತಲ್ಲ.
ಹೌದು, ನೀವು ಸಮಸ್ಯೆ ಕೇಳಕತ್ತೀವಿ, ಅದ್ರ ಬಗ್ಗೆ
ಗೋಡೌನಲ್ಲಿ ಸಿ ಸಿ ಕ್ಯಾಮ್ರಾ
ಹಾಂ,
ಏನಾಯ್ತು ಅಂತ ಕೇಳಕತ್ತೀವಿ ನಾವು.
ಹಾ,
ಹೌದಿಲ್ಲ ಅಷ್ಟೇ.
ನಾವು ಕಮಿಟಿಗೆ
ಏನಾಗೈತಪ್ಪ, ಏನಿಲ್ಲ, ಕಂಪ್ಲೇಂಟ್ ಏನಂತ ಕೊಟ್ರಿ ಅಂತ ಅಷ್ಟೇ ಕೇಳಕತ್ತೀವಿ.
ಹೌದು, ಕೇಳಕ್ ಕೊಡ್ತೈತೆ, ಎಲ್ಲಾರು ಕೇಳ್ಬೋದು ವಿಷಯ.
ಹಾ,
ಹೌದು.
ಮೂರು ತಿಂಗಳಾಯ್ತಲ್ಲ, ಅದಕ್ಕೇನು ಉತ್ತರನೇ ಇಲ್ವಲ್ಲ.
ತಡೆಯಾಕ ತಡೆಯಾಕ.
ಈಗ
ನಾವು ಕಮಿಟಿಗೆ ಅದನ್ನು ರಿಪೋರ್ಟ್ ಹೇಳಿದ್ದೀವಿ ಸರ್.
ಹಾಂ
ನಮಗೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಬೇಕು ಸರ್ ಅಂತಂದು.
ಹಾಂ ಅಲ್ಲಿ ಜಲ್ದಿ ಅಪ್ರೂವಲ್ ತೊಗೊಂಡು ಸ್ವಲ್ಪ ಇದು ಮಾಡಿ.
ಆಯಿತು ಅಂತ ಅವರು
ಯಾಕಂತಂದರೆ
ಸಿ ಸಿ ಟಿ ವಿ ಒಂದಲ್ಲ
ಇವರು
ಒಂದೇ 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 ನಿಮಿಷ.
ಸರ್, ಆಮೇಲೆ ಜಿ ಪಿ ಎಸ್ ಕೂಡ ಗಾಡಿಗೆ, ಲಾರಿಗೆ ಜಿ ಪಿ ಎಸ್ ಕೂಡ ಅಳವಡಿಸ್ಬೇಕು.
ಅವರು ಅಧಿಕಾರಿಗಳು ಕೇಳ್ಬೋದು.
ಹಾಂ, ಈಗ ಏನಾಗ್ತದೆ
ಇವಾಗ ನೀವು ಕೇಳಿದ್ರೆ ಅವ್ರು ಉತ್ತರ ಕೊಟ್ರಾ ನಿಮಗೆ?
ಇಲ್ಲಿ ಕೇಳ ನೀನು
ನಾವು ಪತ್ರಕರ್ತರು ಕೇಳಕತ್ತೀವಿ, ಇರಲಿ.
ಇಲ್ಲ
ಹಾ, ಕೇಳಿ ಸರ್, ಕೇಳಿ ಸರ್, ಅವ್ರೇನು ಉತ್ತರ
ಕ್ವಶನ್ ಕರೆಕ್ಟ್ ಐತಿ ನಿಮ್ಮದು. ಅವ್ರು ಸಾರಿ ಹೇಳ್ಕೊಡ್ರಿ ಉತ್ತರ ಅದನ್ನ.
ಕೇಳ, ಅವ್ರು ಏನು ಉತ್ತರ ಕೊಡ್ತಾರ ಕೊಡ್ತಾರ. ಈಗ ಸೊ ನಾನೇನು ಹೇಳ್ತಾ ಇದ್ದೀನಿ ಸರ್, ಈಗ ನಮ್ಮ ಗ್ಯಾರಂಟಿ ಯೋಜನೆಯ ಸದಸ್ಯರುಗಳು ನೀವು ಮಾಡುವಂಥ ಕೆಲಸ ನಮ್ಮ ಹುಡುಗರು ಹೋಗಿ ಮಾಡ್ಯಾರ, ಹೌದಾ?
ಸರ್ ಇಮಿಡಿಯೇಟಾಗಿ ಇವತ್ತಿನ ರಿಪೋರ್ಟನ್ನು ನಾನು ಅವ್ರಿಗೆ ಒಪ್ಪಿಸ್ತೇನೆ ಸರ್. ಒಪ್ಪಿಸಿ ಅಂಗಡಿಯವ್ರ ಕಡೆಯಿಂದ ಎಲ್ಲಿ ಏನು ನಡೀತಾ ಇದೆ ಅಂತ ವರದಿ ತಿಳಿಸಿ.
ನಾವು ನಡಾವಳಿ ಕೂಡ ಮಾಡ್ತೀವಿ.
ಈಗ ನಮ್ಮ ನಮ್ಮ ಸದಸ್ಯ ಕೇಳೋದು ಏನು ಪ್ರಶ್ನೆ ಅಂತಂದರೆ, ಅವನು ಅಲ್ಲಿ ಸೊಸೈಟಿ ಒಳಗೆ ಏನು ಅಕ್ಕಿಯನ್ನು ತೂಕ ಮಾಡಿ ಹಾಕ್ತಿರ್ತಾನ ಅವನು ಅಲ್ಲೇ ಸೊಸೈಟಿಗೆ ಅವನು ಅಲ್ಲಿ ಅವನು ಕೆಲಸ ಮಾಡೋನು ಅವನು ಆ ಸೊಸೈಟಿ ಅವರು ಇಟ್ಕೊಂಡಿರ್ತಾರೆ. ಅವನು ಪಗಾರ ಇಟ್ಕೊಂಡಾರೋ ಇಲ್ಲೇ ಮಾಡಪ್ಪ ಅಂತ ಇಟ್ಕೊಂಡಾರೋ ಅವನು ಇರ್ತಾನೆ ಆತನು. ಅವನು ಏನು ಮಾಡ್ತಾನ, ತಮ್ಮ ಸಂಬಂಧಿಕರದು ಹೊರಗಡೆ ಇಟ್ಕೊಂಡು ಇಲ್ಲಿ ಅಕ್ಕಿ ಹಾಕಿ ಕಳಿಸ್ತಾರಲ್ಲ, ಅಲ್ಲೇ ಪಕ್ಕದಲ್ಲಿ ತೊಗೊಂಡು ಈ ಅಕ್ಕಿ ತೊಗೊಂಡು ಅವ್ರು ಕೊಟ್ಬಿಡ್ತಾನೆ. ಅವನು ಹತ್ತು ರೂಪಾಯಿ ಕೆ ಜಿನೋ ಒಂಬತ್ತು ರೂಪಾಯಿ ಕೆ ಜಿನೋ ಹೆಂಗೋ ತೊಗೊಂಡು ಆ ಅಕ್ಕಿ ತೊಗೊಂಡೋಗಿ ಅವನು ಬೇರೆ ಕಡೆ ಅವನು ಹೆಚ್ಚು ದುಡ್ಡಿಗೆ ಏನೈತಲ್ಲ ಅವನು ಮಾಡ್ತಾನೆ ದುಡ್ಡು. ಅಂಥ ವ್ಯಕ್ತಿಯಲ್ಲಿ ನಾವು ಹೇಳಿದ ಮೇಲೇನು ಅವನಿಗೆ ಅಲ್ಲಿಂದ ಇನ್ನೂವರೆಗೆ ತೆಗೆದಿಲ್ಲ. ಅವನಿಗೆ ಇಮಿಡಿಯೇಟಾಗಿ ಅಲ್ಲಿಂದ ತೆಗಿಬೇಕಾಗಿತ್ತು, ಇನ್ನೂವರೆಗೆ ಯಾಕೆ ತೆಗೆದಿಲ್ಲ? ನೀವು ಸೊಸೈಟಿ ಅವ್ರಿಗೆ ಏನೈತಲ್ಲ ನೀವು ಫೋರ್ಸ್ ಹಾಕಿಲ್ಲ ನಿಮ್ಮವರು, ಅವನೇ ಕಂಟಿನ್ಯೂ ಮಾಡ್ತಾ ಇದ್ದಾನ. ಈಗ ನಾವು ಕಂಪ್ಲೇಂಟ್ ಮಾಡಿದವರು ನಮ್ಮ ಮುಂದೆನೇ ಅವ್ನು ಮತ್ತೆ ಅದೇ ಮಾಡ್ತಾ ಇದ್ರೆ ನಮ್ಮ ನಿಮ್ಮದು ಅಂತಾರೆ ಹೆದರಿಕೆ ಹೋಗ್ಬಿಟ್ಟೈತಿ, ಈಗ ನಮ್ಮದು ಹೆದರಿಕೆ ಹೋಗ್ತೈತೆ ಅನ್ನೋದು ಪ್ರಶ್ನೆ. ಹೌದಲ್ಲಪ್ಪ ನಿಮ್ಮದು? ಎಷ್ಟು ಇಮಿಡಿಯೇಟ್ ಅವನು ಹಂಗೆ ಮಾಡ್ಯಾನ ಅಂತಂದರೆ, ಅವನು ಆ ದಂಧೆ ಮಾಡ್ತಾನೆ ಅಂದರೆ ಇಮಿಡಿಯೇಟ್ ಅವ್ನಿಗೆ ತೆಗೆದು ಬಿಡ್ಬೇಕು ಅಲ್ಲಿಂದ. ಅವ್ನ ಸೊಸೈಟಿ ಅವ್ನು ಏನು ಆಗ್ಬಿಟ್ಟೈತಿ, ಅವ್ನ ಸೊಸೈಟಿ ಅವನು ಅಂಥೇಳಿ ಏ ನಾವೇನು ಇದು ಮಾಡ್ತೀವಿ ಅವ್ನು ಸೊಸೈಟಿ ಅವನು ತೊಗೊಂಡವನು ಅಂತೇಳಿ ಇದು ಮಾಡ್ತಾರೆ ಜನರಿಗೆ. ಜನರು ಏನೋ ಆಸೆಗೆ ಬಿದ್ದು ಮಾಡ್ತಿರ್ತಾರೆ, ಅಂಥವ್ರನ್ನು ಹಿಡಿದು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.